ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವಿಲ್ಲಿ LIFE OF ಮೃದುಲ ಅನ್ನೋ ಚಿತ್ರದ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಸೊ ಟೀಸರ್ ಲಾಂಚ್ ಆಯಿತು, ಎಲ್ಲರೂ ತುಂಬ ಇಷ್ಟಪಟ್ಟರು. ದತ್ತಾತ್ರೇಯ ಸರ್ ಇವತ್ತು ಇದನ್ನು ಲಾಂಚ್ ಮಾಡಿದ್ರು. ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಸೊ ಆದಷ್ಟು ಬೇಗ ನಾವು ತೆರೆ ಮೇಲೆ ಕಾಣಿಸ್ಕೋತಾ ಇದ್ದೀವಿ. ಈ ಫುಲ್ ಟೀಮ್ ತುಂಬ ಕಷ್ಟಪಟ್ಟು ಈ ಚಿತ್ರನ ಮಾಡಿದ್ದಾರೆ. ಸಿನಿಮಾನೂ ತುಂಬ ಚೆನ್ನಾಗಿ ಬಂದಿದೆ. ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ಚಿತ್ರದಲ್ಲಿ ನಾನು ಮೃದುಲಾ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಸೊ ಈ ಕ್ಯಾರೆಕ್ಟರ್ ಏನಂತಂದರೆ, ಚಿಕ್ಕ ವಯಸ್ಸಿನಿಂದನೂ ಯಾವುದೋ ಒಂದು ಕಾರಣದಿಂದ ಮನೆಯಿಂದ ಹೊರಗಡೆ ಹೋಗಿ ದಾರಿ ತಪ್ಪಿ, ಏನೋ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಒಬ್ಬಳೇ ಹೊರಗಡೆ ಹೋದಾಗ ದಾರಿ ತಪ್ಪೋದು, ಏನೋ ಒಂದು ಕಾರಣಾಂತರಗಳಿಂದ ದಾರಿ ತಪ್ತಾರೆ. ಸೊ ಇಲ್ಲಿ ಆ ಹುಡುಗಿ ಸರಿಯಾಗಿ ನಾನು ಬದುಕ್ತೀನಿ ಅಂತಂದರೂ ಇದನ್ನು ಸಮಾಜ ಬಿಡುತ್ತಾ ಅಲ್ವಾ, ಸಮಾಜದಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಅದ್ರ ಜೊತೆಗೆ ಮಗನ ಜೊತೆ ತಾಯಿಗಿರೋ ಒಂದು ಸೆಂಟಿಮೆಂಟು, ತಾಯಿಯಿಂದ ಮಗನಿಗಾಗುವಂತಹ ಒಂದು ತಾಯಿನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ, ಬಟ್ ಅದಕ್ಕೆ ಆಗ್ತಾ ಇಲ್ಲ, ಅವಕಾಶ ಸಿಗಲ್ಲ. ಆಮೇಲೆ ಏನಾಗುತ್ತೆ ಅವಳ ಜೀವನ, ಅವಳಿಗೆ ಒಂದು ಖುಷಿ ಅನ್ನೋದು ಜೀವನದಲ್ಲಿ ಸಿಗುತ್ತಾ ಅನ್ನೋದೇ ಈ ಮೃದುಲಾದ ಕತೆ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಅಂತ. LIFE OF ಮೃದುಲ ಸಿನಿಮಾದ ಪ್ರೊಡ್ಯೂಸರು. ಇದು ಈ ಕತೆ ಎಲ್ಲ ಹೊಸಬರು ಸೇರಿ ಮಾಡಿರೋವಂಥ ಒಂದು ಚಿತ್ರಕಥೆ ಇದು. ಇವತ್ತದು ರೇಣುಕಾಂಬ ಸ್ಟುಡಿಯೋದಲ್ಲಿ ಟ್ರೈಲರ್ ಲಾಂಚ್ ಆಯಿತು. ನಮ್ಮ ಲೆಜೆಂಡ್ರಿ ಆ್ಯಕ್ಟರ್ ಆದಂತಹ ದತ್ತಣ್ಣ ಅವರು ಬಂದು ಟ್ರೈಲರ್ ಲಾಂಚ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ನಾನು ಇದ್ರ ಮುಖಾಂತರ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವೆಲ್ಲ ಕಂಪ್ಲೀಟಾಗಿ ಒಂದೊಂದು ಈ LIFE OF ಮೃದುಲ ಚಿತ್ರದ ಡೈರೆಕ್ಟರ್ ಆದ ಚೇತನ್ ತ್ರಿವೇಣಿ ಅವರು ನನಗೆ ಈ ಕಥೆನ ಹೇಳಿದಾಗ ನನಗೆ ಕತೆ ಇಷ್ಟ ಆಯಿತು. ಸೊ ಇಷ್ಟ ಆದಾಗ ನಾನು ಒಂದು ಸರಿ ಎಷ್ಟಾಗ್ಬೋದಣ್ಣ ಬಜೆಟ್ ಏನು ಅದೆಲ್ಲ ನಾವು ಮಾತುಕತೆ ಮಾತಾಡಿಕೊಂಡು ಕಂಪ್ಲೀಟಾಗಿ ಹೊಸಬರೇ ಸರ್, ಎಲ್ಲ ಹೊಸಬ್ರನ್ನ ಹಾಕ್ಕೊಂಡೇ ಮಾಡಿರೋಂಥ ಸಿನಿಮಾ ಇದು. ಟ್ರೈಲರ್ ಲಾಂಚ್ ಆಗಿದೆ. ಸಿನಿಮಾ ಇನ್ನೇನು ರಿಲೀಸಿಗೆ ರೆಡಿ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಸೊ ಇದ್ರ ಮುಖಾಂತರ ನಮ್ಮ ಸಿನಿಮಾದಲ್ಲಿ ಆದಂಥೆಲ್ಲ ಟೆಕ್ನಿಷಿಯನ್ಸು, ಕಲಾವಿದರು, ಕ್ಯಾಮ್ರಾಮನ್ ಸರು, ನನ್ನ ಕೋ ಪ್ರೊಡ್ಯೂಸರ್ ಯೋಗಿ ಸರ್ ಇದ್ದಾರೆ, ಯೋಗಿ ದೇವಗಂಗೆ ಅವರು ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ಇದು ಒಂದು ಏನಂದರೆ, ಒಂದು ಹೆಣ್ಣು ಹುಡುಗಿ ಅವಳಿಗಾಗೋ ಸಮಸ್ಯೆಗಳನ್ನ ಎದುರಿಸಿ ಹೆಂಗೆ ಅವಳು ಆಚೆ ಬರ್ತಾಳೆ, ಸೊ ಅದನ್ನು ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ. ಒಂದು 3 ಕಾಲಘಟ್ಟದಲ್ಲಿ ಸಿನಿಮಾ ಪ್ಲೇ ಆಗುತ್ತೆ. ಅವಳೆಲ್ಲ ಅವಳಿಗೆ ಎದುರಾಗೋ ಸಮಸ್ಯೆಗಳು, ಸಮಾಜ ಅವಳನ್ನ ಯಾವ ರೀತಿ ನೋಡ್ತಾರೆ, ಯಾವುದೋ ಒಂದು ಸಮಸ್ಯೆಲಿ ಅವಳು ತಗಲಾಕೊಂಡು ಅದರಿಂದ ಆಚೆ ಬಂದಾಗ ಯಾವ ರೀತಿ ಜನ ಅವ್ರನ್ನ ನೋಡ್ತಾರೆ, ಏನಾಗುತ್ತೆ ಅನ್ನೋದು ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ. ಕಂಪ್ಲೀಟಾಗಿ ಎಲ್ಲ ಫ್ರೆಷರ್ಸೇ ಸೇರಿ ಮಾಡಿರುವಂಥ ಸಿನಿಮಾ ಇದು. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಇನ್ನೇನು ಇದೇ ತಿಂಗಳು ಆಗಸ್ಟ್ ತಿಂಗಳು 30 ಅಥವಾ ನೆಕ್ಸ್ಟ್ ಮಂತಲ್ಲೇ ಸಿನಿಮಾ ರಿಲೀಸ್ ಆಗಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.
ನನ್ನ ಹೆಸರು ತೇಜಸ್ವಿನಿ ಗೌಡ. ನಾನು ಈ ಮೂವಿಯಲ್ಲಿ LIFE OF ಮೃದುಲ ಮೂವಿಯಲ್ಲಿ ನ್ಯೂಸ್ ರಿಪೋರ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಖುಷಿಯಾಗುತ್ತೆ ಈ ಒಂದು ಕ್ಯಾರೆಕ್ಟರ್ ಮಾಡಿದ್ದಕ್ಕೆ. ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದ್ರ ಜೊತೆ ಜೊತೆಗೆ ಈ ಮೂವಿ ಒಂದು ಕಾನ್ಸೆಪ್ಟ್ ಕೂಡ ನಂಗೆ ತುಂಬ ಇಷ್ಟ ಆಗಿದೆ. ಹಾಗೆ ನನ್ನ ಡೈರೆಕ್ಟರ್ ಚೇತನ್ ಸರ್ ಮತ್ತು ಪ್ರೊಡ್ಯೂಸರ್ ಮದನ್ ಸರ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. And all the best for Life of Mrudula.
Mridula Chitra life of story. ಇದು ಒಂದು ಹೆಣ್ಣಿನ ಜೀವನ ಚರಿತ್ರೆ ಹೇಗೆ ನಡೆಯುತ್ತೆ ಹೋಗೋ ತನಕ ಅವರು ಒಂದು ಜರ್ನಿಲಿ ಎಷ್ಟು ಕಷ್ಟಗಳನ್ನ ಅನುಭವಿಸ್ಬೇಕು ಅನ್ನೋದನ್ನ ಹೇಳುವಂಥ ಕಥೆ ಆಧಾರಿತ ಚಿತ್ರ LIFE OF ಮೃದುಲ. ಈ ಚಿತ್ರದ ನಿರ್ದೇಶಕರು ಚೇತನ್ ತ್ರಿವೇಣಿಯವರು, ನಿರ್ಮಾಪಕರು ಮದನ್ ಅವರು, ಯೋಗಿ ದೇವಗಂಗೆಯವರು. ಈ ಚಿತ್ರದ ಛಾಯಾಗ್ರಹಣ ನಾನು ಅಚ್ಚು ಸುರೇಶ್ ಮಾಡಿದ್ದೀನಿ. ಈ ಚಿತ್ರದಲ್ಲಿ ಎಲ್ಲ ಹೊಸ ಕಲಾವಿದರು ಅಭಿನಯಿಸಿದ್ದಾರೆ. ಎಲ್ಲ ಹೊಸ ಕಲಾವಿದರನ್ನು ನೀವೆಲ್ಲ ನೋಡಿ ಹರಸಿ ಇವರಿಗೆಲ್ಲ ಪ್ರೋತ್ಸಾಹ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಶಶಾಂಕ್ ಅಂತ. ನಾನು ಶಿವಮೊಗ್ಗದಿಂದ ಬಂದು ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು. ಈ ಮೂವಿ ತುಂಬ ಚೆಂದ ಇದೆ. ಒಂದು ಕ್ಯಾರೆಕ್ಟರ್, ಒಂದು 14-15 ವಯಸ್ಸಿನ ಹುಡುಗ ರೌಡಿಸಮ್ಮಲ್ಲಿ ಇದ್ದರೆ, ಫುಲ್ ನಶೆ ಮಾಡ್ತಾ ಎಲ್ಲ ಮಾಡ್ತಾಯಿದ್ರೆ ಅವನು ಹೇಗೆ ಬದುಕ್ತಾನೆ ಈ ಜನ್ರೇಷನಲ್ಲಿ, ಈ ಕಾಲದಲ್ಲೂ ಅವನು ಹೇಗಿರ್ತಾನೆ, ಅಮ್ಮಂದು ಪ್ರೀತಿ ನೋಡಿರಲ್ಲ ಅವನು, ಅಮ್ಮಂದು ಪ್ರೀತಿ ತುಂಬ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಮತ್ತು ನನಗೆ ಆಪರ್ಚುನಿಟಿ ಕೊಟ್ಟಿರೋ ಯೋಗಿ ದೇವಗಂಗೆ ಸರಿಗೂ ಮತ್ತು ಚೇತನ್ ಸರಿಗೂ ಮದನ್ ಸರಿಗೂ ತುಂಬ ಧನ್ಯವಾದ ಹೇಳ್ತೀನಿ.
ಮೃದುಲ ಎಂಬ ಚಿತ್ರಕ್ಕೆ ನಾನು ಸಂಗೀತ ನಿರ್ದೇಶನ ಹಾಗೂ ಸಂಗೀತ ಸಂಯೋಜನೆಯನ್ನು ಮಾಡಿದ್ದೀನಿ. ಇದು ನನ್ನ ಮೊದಲನೇ ಚಿತ್ರ ಮತ್ತು ನನ್ನ ಡೆಬ್ಯೂ ಚಿತ್ರ ಆಗಿದೆ ಕನ್ನಡದಲ್ಲಿ. ಇದಕ್ಕಿಂತ ಮುಂಚೆ ನಾನು ಹಲವಾರು ಆಲ್ಬಮ್ ಸಾಂಗ್ಸ್ಗಳು ಕೂಡ ನಾನು ಮಾಡ್ತಿದ್ದೆ. ಸೊ ಈ ಮೂವಿ ಬಂದು ಒಂದು ಡಾರ್ಕ್ ಹ್ಯೂಮರ್ ಸಬ್ಜೆಕ್ಟ್ ಇರುವಂಥ ಒಂದು ಮೂವಿ. ಈ ಮೂವಿಯಲ್ಲಿ ನಮ್ಮ ಡೈರೆಕ್ಟರ್ ಆದಂಥ ಚೇತನ್ ತ್ರಿವೇಣಿ ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ, ಒಂದು ಹೆಣ್ಣು ಹೇಗೆ ಸಮಾಜದಲ್ಲಿ ತನ್ನ ಕಷ್ಟಗಳನ್ನ ನೋವುಗಳನ್ನ ಹೆಂಗೆ ಅವಳು ವ್ಯಕ್ತಪಡಿಸ್ಕೊತಾಳೆ, ಆದರೆ ಆ ಹೆಣ್ಣು ಮಾಡುವಂಥ ಕೆಲಸ ಯಾವುದು, ಅದು ತುಂಬ ಪ್ರಶ್ನೆಯಾಗಿ ಮತ್ತು ಆ ಕೆಲಸದಲ್ಲಿ ಬರುವಂಥ ಅವಳಿಗೆ ಅಡೆತಡೆಗಳು ಮತ್ತು ಚಾಲೆಂಜಸ್ಗಳು ಏನೇನು ಅನ್ನೋದು ಈ ಸಿನಿಮಾ ಮುಖಾಂತರ ಚೇತನ್ ಸರ್ ಅವರು ಹೇಳಿದ್ದಾರೆ. ನಾನು ಈ ಸಿನಿಮಾಗೆ ಸಂಗೀತ ನಿರ್ದೇಶನದಲ್ಲಿ ಅದೇ ನೋವುಗಳನ್ನು ಮತ್ತು ಅವಳ ಕಷ್ಟಗಳನ್ನು ಸಂಗೀತದ ಮುಖಾಂತರ ನಾನು ಹೇಳಿದ್ದೀನಿ. ಇದನ್ನು ಹೇಳೋದಕ್ಕೆ, ಸಂಗೀತವಾಗಿ ಹೇಳೋದಕ್ಕೆ ಬಹಳ ಚಾಲೆಂಜ್ ಇತ್ತು. ಯಾಕೆ ಅಂದರೆ ಇದು ಒಂದು ರೆಗ್ಯುಲರ್ ಪ್ಯಾಟ್ರನಲ್ಲಿ ಹೋಗುವಂಥ ಸಿನಿಮಾ ಅಲ್ಲ. This is a non linear cinema. Non linear cinema ಅಂದರೆ ಈ ಸಿನಿಮಾದಲ್ಲಿ ಕಟ್ಸ್ಗಳು ಮತ್ತು ಇಂಟರ್ ಕಟ್ಸ್ಗಳು ತುಂಬ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಫ್ಲ್ಯಾಶ್ ಬ್ಯಾಕ್ಸಲ್ಲಿ ನಡೀತಿರುತ್ತೆ, ಸಡನ್ನಾಗಿ ಪ್ರೆಸೆಂಟಿಗೆ ತೊಗೊಂಬರ್ತಾರೆ. ಸೊ ಹಲವಾರು ಥರ ನಡೀತಿರುತ್ತೆ. ಆ್ಯಂಡ್ ಸೊ ಆದ್ದರಿಂದ ನಾನು I choosed Hindustani classical music. ಈ ಪೂರ್ತಿ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ನಾನು ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕನ್ನು ಅಳವಡಿಸ್ಕೊಂಡಿದ್ದೀನಿ. ಅದಾದಮೇಲೆ ಕೆಲವೊಂದು ಕಡೆ ವೆಸ್ಟರ್ನ್ ಕ್ಲಾಸಿಕಲ್ ಮ್ಯೂಸಿಕ್ನ ಕೂಡ ನಾವು ಇದಕ್ಕೆ ಇನ್ಕಾಪರೇಟ್ ಮಾಡಿದ್ದೀವಿ. For example rap songs, chasing ಇದೆ, ಹುಡುಗರ್ದು ಪಾರ್ಟ್ ಏನೇನು ಬರುತ್ತೆ ಅಲ್ಲ, ಲೈಕ್ ಯಂಗ್ ಜನ್ರೇಷನ್, ಅದಕ್ಕೆಲ್ಲ ನಾವು ವೆಸ್ಟರ್ನ್ ಕ್ಲಾಸಿಕಲ್ ಯೂಸ್ ಮಾಡಿದ್ದೀವಿ. ಮತ್ತು ಮೃದುಲಾದು ಫ್ಲ್ಯಾಶ್ ಬ್ಯಾಕ್ಸ್ ಮತ್ತು ಅವಳದು ನೋವುಗಳನ್ನ, ಅವಳದು ಟೀನೇಜ್ ಮತ್ತು ಓಲ್ಡ್ ಏಜ್ನೆಲ್ಲ ನಾವು ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕಲ್ಲಿ ಹೇಳಿದ್ದೀವಿ. ಮತ್ತು ಒಂದು ಸನ್ನಿವೇಶ ನಾನು ಹೇಳಬೇಕು ಅಂದರೆ, ನನಗೆ ನಾನು BCom exams ಓದ್ತಿದ್ದೆ ಅವಾಗ. ಸೊ BCom exams ಮಾಡ್ತಿರ್ಬೇಕಾದ್ರೆ ನನಗೆ ಈ ಸಿನಿಮಾ ಸಿಕ್ತು. ಸೊ ಆಫೀಸ್ಗೆ ಹೋದೆ, ಚೇತನ್ ಸರ್ ಆಫೀಸ್ಗೆ ಹೋದೆ. ಸೊ ಸ್ಟಾರ್ಟಿಂಗ್ ಓಪನಿಂಗ್ ಸೀನ್ ನನಗೆ ಓಪನ್ ಮಾಡಿದ್ರು. ಓಪನಿಂಗ್ ಸೀನ್ ಮಾಡಿದ ತಕ್ಷಣವೇ ನಾನು ಹೇಳಿದೆ, ಅಣ್ಣ ಇದಕ್ಕೆ ನಾವು ಹಿಂದೂಸ್ತಾನಿ ರಾಗ ಹೋಗೋಣ ಅಂತ. ಸೊ ಅದು ಯಾವಾಗ ನಾನು ಹೇಳಿದ್ನೋ ಅವಾಗ ಚೇತನ್ ಸರ್ ಫ್ರಮ್ ಆಗಿ ಅಂದ್ಕೊಂಡ್ರು, ಇಲ್ಲ ಇವ್ನು ಮಾಡ್ತಾನೆ, ನನ್ನ ಸಿನಿಮಾನ ಮಾಡ್ತಾನೆ ಅಂತ ಅಂದ್ಕೊಂಡ್ರು. ಆ ನಂಬಿಕೆ ನನಗೆ ಇಲ್ಲಿವರೆಗೂ ಇವತ್ತು ತೊಗೊಂಬಂದಿದೆ. ಇದೇ ತಿಂಗಳು ಡೇಟ್ ಯಾವತ್ತು ಅಂತ ನಾವು ಅನೌನ್ಸ್ ಮಾಡ್ತೀವಿ ಸಿನಿಮಾದು. ದಯವಿಟ್ಟು ನೀವೆಲ್ಲರೂ ಬಂದು ಆ ಮ್ಯೂಸಿಕಲ್ಲಿ ನಾವು ಹೇಗೆ ಅವಳನ್ನ ದುಃಖಗಳನ್ನ ಹೇಳಿದ್ದೀವಿ ಮತ್ತು ಹೇಗೆ ಚೇತನ್ ಸರು ಸಿನಿಮ್ಯಾಟಿಕಲಿ, ಸಿನಿಮಾಟೋಗ್ರಫಿಕಲಿ, ಸ್ಕ್ರೀನ್ ಪ್ಲೇಲಿ, ಕಥೆಯಲ್ಲಿ, ಡೈಲಾಗ್ಸಲ್ಲಿ ಹೇಗೆ ಹೇಳಿದ್ದಾರೆ.
LIFE OF ಮೃದುಲ ಚಿತ್ರದ ನಿರ್ದೇಶಕ. ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾ ಬಂದ್ಬಿಟ್ಟು ಡಾರ್ಕ್ ಡ್ರಾಮಾ ಜಾನರಲ್ಲಿ ಬಂದಿರುವಂಥ ಸಿನಿಮಾ. ಇದು ತುಂಬ ಹಾರ್ಡ್ ಎಮೋಷನ್ಸ್ ಇರುವಂಥ ಸಿನಿಮಾ. ಕಂಪ್ಲೀಟ್ ಎಲ್ಲರೂ ಹೊಸಬರೇ ಸೇರಿ ಮಾಡಿರುವಂಥ ಸಿನಿಮಾ. ನಮ್ಮ ಮೊದಲನೇ ಪ್ರೊಡಕ್ಷನ್ ಮದನ್ ಮೂವೀಸ್ ಬ್ಯಾನರಲ್ಲಿ ಮೊದಲನೇ ಸಿನಿಮಾ ಇದು. ಮದನ್ ಕುಮಾರ್ ಅವರು ನಿರ್ಮಾಪಕರಾಗಿ ಮತ್ತು ಈ ಸಿನಿಮಾದಲ್ಲಿ ಬಹುಮುಖ್ಯ ಪಾತ್ರಧಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಅದೇ ರೀತಿ ಯೋಗಿ ದೇವಗಂಗೆ ಅವರು ಸಹಿತ ನಮ್ಮ ನಿರ್ಮಾಣದಲ್ಲಿ ಏನೋ ಕೈ ಜೋಡಿಸಿ ಮತ್ತು ಅವರು ಸಹಿತ ಈ ಸಿನಿಮಾಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಈ ಸಿನಿಮಾ ಹೇಗೆ ಅಂತಂದರೆ, ಇದು ಕಂಪ್ಲೀಟ್ಲಿ ಒಂದು ಹುಡುಗಿಯ ಲೈಫ್ ಜರ್ನಿ ಸ್ಟೋರಿ ಇದು. ಅವಳು ಹೇಗೆ ಹುಟ್ಟಿ, ಹೇಗೆ ಬೆಳೆದು, ಹೇಗೆ ಸಾಯ್ತಾಳೆ ಅನ್ನೋದು ವಿಷಯ. ಸೊ ಅದರಲ್ಲಿ ಬರುವಂಥ ಮೇನ್ ಮೂರು ಘಟನೆಗಳನ್ನು ಮೂರು ಕಾಲಘಟ್ಟಗಳಲ್ಲಿ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ನಿಮಗೆ ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ A2 musically. ದಯವಿಟ್ಟು ಟ್ರೈಲರ್ ನೋಡಿ. ಟ್ರೈಲರ್ ನೋಡಿದಾಗಲೇ ನಿಮ್ಗೆ 100% ಗೊತ್ತಾಗುತ್ತೆ ಇದು ಯಾವ ಥರ ಜಾನರ್ ಸಿನಿಮಾ ಮತ್ತು ಹೇಗಿರುತ್ತೆ ಅಂತ. ಈ ಸಿನಿಮಾ ಬಗ್ಗೆ ಇನ್ನೂ ಹೇಳಬೇಕು ಅಂತಂದರೆ, ಇದು ತುಂಬ ಹಾರ್ಡ್ ಎಮೋಷನ್ಸ್ ಇರುವಂಥ ಸಿನಿಮಾ. ಪ್ರತಿಯೊಬ್ಬರು ನೋಡಿದಾಗ, ಒಂದು ಹೆಣ್ಣಿನ ನೋವು ನೋಡಿದಾಗ ಅದು ಕರುಳು ಕಿಚ್ಚು ಬರುವಂತಹ ಸಿನಿಮಾ. ಅದನ್ನು ಅಂದರೆ ಈ ಸಿನಿಮಾದಲ್ಲಿ ಮೃದುಲಾ ಅನ್ನೋಂತಹ ಹುಡುಗಿಯ ಲೈಫ್ ಜರ್ನಿ, ಅಂದರೆ ಮೃದುಲಾ ಅಂದ್ರೇ ಮೃದು ಸ್ವಭಾವದ ಹುಡುಗಿ. ಸೊ ಆ ಮೃದು ಸ್ವಭಾವದ ಹುಡುಗಿ ತನ್ನ ಸ್ವಭಾವದಲ್ಲೇ ತನಗೆ ಲೈಫಲ್ಲಿ ಆಗಿ ಬರುವಂತಹ ಘಟನೆಗಳನ್ನ ಹೇಗೆ ಎದುರಿಸ್ತಾಳೆ, ಅದನ್ನು ಹೇಗೆ ಎದುರಿಸಿ ಆಚೆ ಬರ್ತಾಳೆ, ಅದನ್ನು ಹೇಗೆ ಫೇಸ್ ಮಾಡ್ತಾಳೆ ಅನ್ನೋದು ತುಂಬ ವಿಷಯ. ಮತ್ತು ನಾವು ಸ್ಕ್ರೀನ್ ಪ್ಲೇದಲ್ಲಿ ತುಂಬ ಬೇರೆ ಥರದ ಸ್ಕ್ರೀನ್ ಪ್ಲೇ ಟ್ರೈ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ಹೆಂಗೆ ಅಂದರೆ ಆಂಥಾಲಜಿ ಸಬ್ಜೆಕ್ಟ್ ಥರ ಕತೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಅದ್ಭುತವಾದ ಒಂದು ಕ್ಲೈಮ್ಯಾಕ್ಸು ಇರುತ್ತೆ. So unexpected climax, 100% climax miss ಮಾಡ್ಕೊಳ್ಳೋಬಾರ್ದು, ಆ ಥರ ಇರುತ್ತೆ. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರಾಗಿ ರಾಹುಲ್ ವಾಸ್ ಸರ್ ತುಂಬ ಒಳ್ಳೆಯ ಮ್ಯೂಸಿಕ್ಕು ಮತ್ತು BGM ಮಾಡಿದ್ದಾರೆ. ಸಾಂಗ್ಸ್ ಸಹಿತ ಯೂಟ್ಯೂಬ್ ಚಾನಲ್ ಅವೈಲಬಿಲಿಟಿ ಇದೆ. ಪ್ಲೀಸ್ ನೋಡಿ, ನಮ್ಮಂಥ ಹೊಸಬರಿಗೆ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಬರುತ್ತೆ. ಸೊ ಆ ಕಂಟೆಂಟ್ ಸಿನಿಮಾ ನಾವು ಒಂದು ಮಾಡಿದ್ದೀವಿ. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.